ಕೋಳಿ ಬೇಟೆ ಕೊಡಂದ್ರೆ ಯಾವ ಯಾವ ಬೇಟೆ ಕೊಟ್ಟಿದ್ದ ನೀನು? ಸ್ವಲ್ಪ ಬುದ್ಧಿ ಗಿದ್ದಿ ಆದ್ರೆ ನೀನು. ಏ, ನೀನು ಯಾಕೆ ವ್ಯಾಪಾರ ಮಾಡ್ತಾ? ನಡಿ.
ಕೋಳಿದ ಕೊಟ್ಟಿನಿ ನಾನು.
ಕೋಳಿದ್ ಕೊಟ್ಟಿದ್ದೆ?
ಹಾ, ಮತ್ತೆ.
ಕೋಳಿದಲ್ಲ, ನೀನು ಹುಂಜದ್ದು ಕೊಟ್ಟಿದ್ದು ಬೇಟೆ, ಹುಂಜದ್ದು. ಕೋಳಿ ಬೇಟೆ ಕೊಡೋದು, ಹುಂಜದ ಬೇಟೆ ಕೊಡ್ತೀನಿ ನೀನು.
ಹುಂಜದ್ ಕೊಟ್ಟಿನ ಅಂತ ನಿನಗೆ ಯಾರು ಹೇಳ್ಯಾರ?
ಹಾ.
ये क्या सिर खराब है इन्नो सावकार, आ भाई, का इनका जरा किरकिर ज्यादा खड़ा।
ಯಾವ? ಏನಪ್ಪ, ಏನ್ ನಿನ್ ಸಮಸ್ಯೆ?
ಇದಲ್ಲ, ನಿಮ್ಮ ಹುಡುಗ ನಿನ್ನೆ ಕೋಳಿ ಬೇಟೆ ಕೊಡಂದ್ರ ಹುಂಜ ಬೇಟೆ ಕೊಟ್ಟಾನ. ಒಂದೇ ಸವನ 3 ಗಂಟೆಲಿದ್ದ, ಬೆಳಗ ಮುಂಜಾನೆ 3 ಗಂಟೆಲಿದ್ದ ಕುಕುಡ್ ಕೂ ಕೂ ಕುಕುಡ್ ಕೂ ಕೂಕ್ ಅಂತ ಹೊಟ್ಟೆಗ ಕೂಗಕತ್ತಿತ್ತು. ನಿದ್ದೆ ಬರ್ಲಾರ್ದಂಗ ಮಾಡಿ ನಿಮ್ಮ ಹುಂಜ. ಏನ್ ತಿಳ್ಕೊಂಡಿದ್ ನೀನು?
ಅಲ್ಲಪ್ಪ, ನಮ್ಮಲ್ಲಿರೋದೇ ಕೋಳಿ ವ್ಯಾಪಾರಪ್ಪ ಇದು. ಹುಂಜ ಮಾಡಿ ಕೊಟ್ನಾ ನಮ್ಮ ಹುಡುಗ? ಹುಂಜ ಕೊಟ್ನಾ?
ಹಾ.
ಹೆಂಗ್ ಹೇಳ್ತ ಹುಂಜ ಕೊಟ್ಟನಂತ?
ಹುಂಜ ಅಂತ ಹೆಂಗ್ ಗೊತ್ತಾಯ್ತಂದೆ? ದವಾಖಾನಿಗೆ ಹೋಗಿದ್ದೆ, ಒಂದೇ ಸವನ ಕಿರಿಕಿರಿ ಕೊಟ್ಟು ಸರ್ ಹೊಟ್ಟೆಗ. ಡಾಕ್ಟರ್ಗ ಆಪರೇಷನ್ ಮಾಡಿ ಕೇಸಿ ಈಗ ಹುಂಜ ತಲೆ ತೆಗೆದು ಕೊಟ್ರ ಕಾಣದ. ಏ, ನೀವು ಹೊಟ್ಟೆ ತೆಗೆದಾರ. ನೀವ್ ಯಾವ ಬೇಟೆ ಕೊಡ್ತಾರೋ ಮರಿಗಮ್ಮರ, ನಡಿ.
ಖರೇವಣ, ನಿನ್ನೆ ಒಂದು ಹುಂಜ ಬಂದಿತ್ತು, ಮರ್ತ್ ಗೀಸ್ ಕೊಟ್ಬಿಟ್ಟಿನಿ ನಾನು. ಏನ್ ಮಾಡ್ಬೇಕು ಏನು?
ಅಲ್ಲ, ಹುಂಜ ತಿಂದ್ರ ಬೆಳಗ್ಗೆ ಮುಂಜಾನೆ ಕುಕ್ಕುಡ್ ಕೂಕ್ ಕುಕ್ಕುಡ್ ಕೂಕ್ ಅಂತದಲ್ಲ?
ಹೆಂಗಂತಪ್ಪ, ಆತನಿಗೆ ಗೊತ್ತದು.
ನಾಳೆ ನಾನು ದಿನ ಒಂದು ಹುಂಜ ಕೊಯ್ದು ಕೊಟ್ಬಿಡು, ನಾನು ಕುಕ್ಕುಡ್ ಕೂಕ್ ಅನ್ನೋದು ಬೇಕು.
ಆಯ್ತಣ್ಣ, ತರ್ಸುಣ.
ಆಯ್ತು.